ಕುಮಟಾ ಪಟ್ಟಣದ ಕೈಗಾರಿಕಾ ಪ್ರದೇಶದಲ್ಲಿ ನೆಲೆಸಿರುವ ಶ್ರೀ ಯೋಗಲಕ್ಷ್ಮೀ ನರಸಿಂಹ ದೇವರ ವರ್ಧಂತಿ ಉತ್ಸವ ಮಾರ್ಚ್ ಮೂರರಿಂದ ಏಳರವರೆಗೆ ನಡೆಯಲಿದ್ದು, ಈಗಾಗಲೇ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳಿಗೆ ಅದ್ಧೂರಿ ಚಾಲನೆ ದೊರೆತಿದೆ.
ಕುಮಟಾ ಪಟ್ಟಣದ ಹೆಗಡೆ ರಸ್ತೆಯ ಕೈಗಾರಿಕಾ ಪ್ರದೇಶದಲ್ಲಿರುವ ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವರ ಪಂಚದಿನಾತ್ಮಕ ವಾರ್ಷಿಕ ಅನುಷ್ಠಾನ ಮತ್ತು ಶ್ರೀ ಯೋಗ ಲಕ್ಷ್ಮೀ ದೇವರ ಪ್ರತಿಷ್ಠಾ ವರ್ಧಂತಿ ಉತ್ಸವಕ್ಕೆ ಮಾರ್ಚ್ ಮೂರರಂದು ಚಾಲನೆ ದೊರೆತಿದೆ. ಅಂದು ಬೆಳಿಗ್ಗೆ ಶ್ರೀರಾಮನಾಮ ಜಪ ಅಭಿಯಾನ, ದೇವತಾ ಪ್ರಾರ್ಥನೆ, ಗಣಪತಿ ಪೂಜೆ, ದೇವತಾ ಆಹ್ವಾನ, ಜಪ ಪಾರಾಯಣ, ಸಂಕಲ್ಪ ಹವನ, ಲಘು ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ನೆರವೇರಿತು. ಇಂದು ಮಂಗಳವಾರ ಪಂಚದಿನಾತ್ಮಕ ಅನುಷ್ಠಾನ, ಜಪ ಹವನ, ಲಘು ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. ನೂರಾರು ಭಕ್ತರು ಪಾಲ್ಗೊಂಡು ಪ್ರಸಾದ ಭೋಜನ ಮಾಡಿದರು. ಸಂಜೆ ಯಜ್ಞ ಮಂಟಪದಲ್ಲಿ ರಾತ್ರಿ ಆರತಿ, ದೇವರಿಗೆ ರಾತ್ರಿ ಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಮಾರ್ಚ್ ಐದರಂದು ವಿವಿಧ ಧಾರ್ಮಿಕ ಕೈಂಕರ್ಯಗಳು ನಡೆಯಲಿದ್ದು, ಮಾರ್ಚ್ ಆರರಂದು ಮಧ್ಯಾಹ್ನ ದೇವಸ್ಥಾನಕ್ಕೆ ಆಗಮಿಸಲಿರುವುದು ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಿಗೆ ಭವ್ಯ ಸ್ವಾಗತದ ಜೊತೆಗೆ ವೇದಿಕೆಯಲ್ಲಿ ಶ್ರೀಗಳ ಪಾದಪೂಜೆ, ಶ್ರೀಗಳಿಂದ ಆಶೀರ್ವಚನ ಬಳಿಕ ಭಕ್ತರಿಗೆ ಫಲಮಂತ್ರಾಕ್ಷತೆ ನೀಡಲಿದ್ದಾರೆ. ಮಾರ್ಚ್ ಏಳರ ಕೊನೆಯ ದಿನದಂದು ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವರಿಗೆ ದ್ವಾದಶ ಕಲಶ ಅಭಿಷೇಕ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ ಬಳಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ಶ್ರೀದೇವರಿಗೆ ಉತ್ಸವ ಮತ್ತು ರಾತ್ರಿ ಪೂಜೆ ಬಳಿಕ ಶ್ರೀದೇವರ ವರ್ಧಂತಿ ಉತ್ಸವ ಸಂಪನ್ನಗೊಳ್ಳಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನುಮನ ಧನದಿಂದ ಸಹಕಾರ ನೀಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಲಕ್ಷ್ಮೀ ನರಸಿಂಹ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಧರ್ ಎಂ ನಾಯಕ್ರವರು ವಿನಂತಿಸಿದ್ದಾರೆ.
ಧ್ಯಾಯೇ ನೃಸಿಂಹಂ ಮುರುರತ್ರ ವಿತ್ರಿನೇತ್ರಂ ಜಾನು ಪ್ರಸಕ್ತಕರೈಗ್ಮಮತಾಪರಾಭ್ಯಾಂ ಚಕ್ರಂ ಧರಂ ಚ ದತ್ತಂ ಪ್ರಿಯಾ ಸಮೇತಂ ತಿಗ್ಮಾಂಶು ಕೋಟ್ಯಧಿಕ ತೇಜ ಸಮಗ್ರ ಶಕ್ತಿಂ. ಶ್ರೀ ಯೋಗ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಹೆಗಡೆ ರೋಡ್, ಕುಮಟಾ. ಇಲ್ಲಿ ಈ ಒಂದು ಶ್ರೀ ದೇವರ ವರ್ಧಂತಿ ಉತ್ಸವ ಅಂತಂದರೆ ಪ್ರಥಮ ವರ್ಧಂತಿ ಉತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅಂತಂದರೆ ಮೊನ್ ನಿನ್ನೆ ಮೂರನೇ ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಮಾರ್ಚ್ ಎಪ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಆ ಸುಸಂದರ್ಭದಲ್ಲಿ ನಿನ್ನೆ ನೂರ ಎಂಟು ಕಾಯಿಯ ಗಣಹವನ ಜೊತೆಗೆ ಇವತ್ತು ರಕ್ಷಾತ್ರಯ ಸುದರ್ಶನ ಹವನ, ರ- ಮಹಾವಿಷ್ಣು ಹವನ, ಸುದರ್ಶನ ವಾಯುಸ್ತುತಿ ಹವನ ಮತ್ತು ಅದೇ ರೀತಿ ಆ, ಧನ್ವಂತರಿ ಹವನ, ನರಸಿಂಹವನ ಮುಂತಾದ ಹವನಗಳು ಸಾಂಗವಾಗಿ ನಡೀತಾ ಇವೆ. ಅದೇ ರೀತಿ ನಮ್ಮ ನಮ್ಮ ಸೌಭಾಗ್ಯ ನಾಡಿದ್ದು ಅಂತಂದರೆ ಆರನೇ ತಾರೀಕು, ಮಾರ್ಚ್ ಆರನೇ ತಾರೀಕು ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ನಮ್ಮ ಪರಮ ಪೂಜ್ಯರಾದ ಗುರುವರ್ಯರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ ಸ್ವಾಮೀಜಿಯವರು ಇಲ್ಲಿಗೆ ಬಂದು ದೇವದರ್ಶನ ಮಾಡಿ, ತದನಂತರ ಲಘು ಪೂರ್ಣಾಹುತಿಯ ಒಂದು ಉಪಸ್ಥಿ ಅವರ ಉಪಸ್ಥಿತಿಯಲ್ಲಿ ಲಘು ಪೂರ್ಣಾಹುತಿ ನಡೀಲಿಕ್ಕಿದೆ. ತದನಂತರ ಮರುದಿನ ಅಂತಂದರೆ ಏಳನೇ ತಾರೀಕು ಶ್ರೀ ದೇವರ ಪ್ರಥಮ ವರ್ಧಂತಿ ಉತ್ಸವ ದ್ವಾದಶ ಕಲಶ ಸ್ನಪನ ಪೂರ್ವಕ ಸಾನ್ನಿಧ್ಯ ಹವನದೊಂದಿಗೆ ಪ್ರಥಮ ವರ್ಷದ ಕಾರ್ಯಕ್ರಮ ಸುಸಂಪನ್ನವಾಗ್ತದೆ. ಜೊತೆಗೆ ಇನ್ನೂ ಒಂದು ನಮಗೆ ಸೌಭಾಗ್ಯ ಅಂತಂದರೆ ಈ ಒಂದು ಒಂದೇ ವರ್ಷದಲ್ಲಿ ನಮಗೆ ಗುರುಗಳ ವಾಸ್ತವ್ಯ ಎರಡು ಸಲ ಆಗ್ತಾ ಇದೆ. ಯಾಕಂತಂದ್ರೆ ನಾಡಿದ್ದು ಒಮ್ಮೆ ಬರ್ತಾರೆ ಮತ್ತು ತದ ನಂತರದಲ್ಲಿ ಏಪ್ರಿಲ್ ಒಂಬತ್ತರಿಂದ ಹದಿನೆಂಟರವರೆಗೆ ಒಂಬತ್ತು ದಿನದ ವಾಸ್ತವ್ಯವನ್ನ ನಮ್ಮ ಶ್ರೀ ಗುರುಗಳು ನಮಗೆ ಇಲ್ಲಿ ದಯಪಾಲಿಸಿದ್ದಾರೆ. ಆ ಸುಸಂದರ್ಭದಲ್ಲಿಯೂ ವಿವಿಧ ಧಾರ್ಮಿಕ ಅನುಷ್ಠಾನಗಳು, ಅದೇ ರೀತಿ ಸೀತಾ ಕಲ್ಯಾಣ ಆಗಿರಬಹುದು ಅಥವಾ ಭಾಗವತ ಸಪ್ತಾಹ ಆಗಿರ್ಬೋದು, ಇಂಥ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳು ಕೂಡ ಗುರುಗಳ ಉಪಸ್ಥಿತಿಯಲ್ಲಿ, ಗುರುಗಳ ಮಾರ್ಗದರ್ಶನದಿಂದ ನಡೀತಾ ಇದೆ. ಇದಕ್ಕೂ ಮುಖ್ಯವಾಗಿ ನಮ್ಮ ಗೋಕರ್ಣ ಮಠದ ಪರಂಪರೆಯ ಐದುನೂರ ಐವತ್ತು ಸಂವತ್ಸರಗಳನ್ನು ಪೂರ್ತಿ ಮಾಡಿದಂತಹ ಸುಸಂದರ್ಭದಲ್ಲಿ ಶ್ರೀ ಗುರುಗಳ ಗುರುಗಳು ಹಮ್ಮಿಕೊಂಡಿರುವ ಅಥವಾ ಗುರುಗಳ ಆಜ್ಞೆಯಂತೆ ನಡೆಯುತ್ತಿರುವ ರಾಮನಾ ರಾಮನಾಮ ತಾರಕ ಜಪ ಅಭಿಯಾನ ಇದು ಕೂಡ ಇಲ್ಲಿ ಆ ಸುಸಂದರ್ಭದಲ್ಲಿ ನಡೀತಾ ಇದೆ. ಈ ಒಂದು ಶ್ರೀ ದೇವರ ಕೃಪಾನುಗ್ರಹ ಅಂತಂತಂದ್ರೆ ಏನೇ ಒಂದು ನಮ್ಮ ಕಾಸ್ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲಿಗೆ ಬಂದು ನಾವು ದೇವರಲ್ಲಿ ನಿವೇದನೆ ಮಾಡಿದಾಗ ದೇವರು ಆದಷ್ಟು ಶೀಘ್ರದಲ್ಲಿ ಫಲವನ್ನ ಕೊಡ್ತಕ್ಕಂಥ ಒಂದು ಸ್ಥಳ ಅಂತಂದ್ರೆ ಇದಂತ ಹೇಳಬಹುದು. ಯಾಕಂತ ಈ ಒಂದು ವರ್ಷದಲ್ಲಿ ಬಹಳಷ್ಟು ನಿದರ್ಶನಗಳು ನಮ್ಮ ಕಣ್ಣೆದುರಿಗೆ ಸಿಗ್ತಾ ಇವೆ. ಹಾಗಾಗಿ ಭಗವತ್ ಭಕ್ತರಲ್ಲಿ ವಿಜ್ಞಾಪನೆ ಅಂತಂದ್ರೆ ಧಾರ್ಮಿಕ ಕ್ಷೇತ್ರದಲ್ಲಿ ಅಂತಂದ್ರೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿರಬಹುದು ಅಥವಾ ಯಾವುದೇ ಒಂದು ಕಷ್ಟಗಳ ಪರಿಹಾರಕ್ಕೆ ಶ್ರೀ ನರಸಿಂಹ ದೇವರು ಅತಿ ಪ್ರಾಮುಖ್ಯವಾದಂಥ ಒಂದು ದೇವತೆ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ನಡೆತಕ್ಕಂಥ ಏನು ಗ್ರಹ ಬಾಧೆ ಇರಬಹುದು ಅಥವಾ ಯಾವುದೇ ತೊಂದರೆಗಳಿದ್ರೂ ಕೂಡ ಗ್ರಹಗಳ ಅಧಿಪತಿಯಾಗಿ ಶ್ರೀ ನರಸಿಂಹ ದೇವರನ್ನು ನಾವು ಪೂಜಿಸ್ತೇವೆ. ಗ್ರಹಾಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಅಂತ ನವಗ್ರಹಗಳಿಗೆ ಅಧಿಪತಿ ಈ ಲಕ್ಷ್ಮೀ ನರಸಿಂಹ. ಹಾಗಾಗಿ ಎಲ್ಲರೂ ಎಲ್ಲರೂ ಕೂಡ ಈ ಒಂದು ಸಾನ್ನಿಧ್ಯದ ಸೇವನೆ ಮಾಡುವಂತ ಒಂದು ನಮಗೆ ಸಿಕ್ಕಂತ ಭಾಗ್ಯವನ್ನ ಕಳ್ಕೊಳ್ಬೇಡಿ ಹೇಳುವಂತ ಮಾತಿನ ನನ್ನ.
ಎಲ್ಲ ಭಕ್ತ ಜನರು ಈಗ ಹೇಳಿದಂಥ ಕಾರ್ಯಕ್ರಮ ಎಲ್ಲ ಕೇಳ್ಕೊಂಡಿದ್ರಿ. ನಮ್ಮದೊಂದು ಸುದ ಸುಸಂದರ್ಭ ಅಂದರೆ ನಿನ್ನೆ ಕಾರ್ಯಕ್ರಮ ಚಾಲು ಆದಾಗೆ ಒಂದು ದೇವರ ಪಲ್ಲಕ್ಕಿಯು ಉತ್ಸವ ಸಂಬಂಧವಾಗಿ ಒಂದು ದೊಡ್ಡ ವಿಚಾರ ಅದು. ಅದರ ಅವರು ಮಾಡಿಕೊಟ್ಟಾರೆ. ಅವರಿಗೊಂದು ಕಾರ್ಯ ಆಗಬೇಕಾಗಿತ್ತು. ಆ ಕಾರ್ಯ ಆದಲ್ಲಿ ಒಂದು ಪಂಚ ಇದು ಪಲ್ಲಕ್ಕಿ ಸೇವೆ ಮಾಡ್ತೇವೆ ಹೇಳಿ ಹೇಳಿದ್ರಂತೆ. ಅದೇ ಪ್ರಕಾರ ಅವರು ಕಾರ್ಯ ಆಗಿ ನಿನ್ನೆ ದಿವಸ ನಮ್ಮ ಈ ಕಾರ್ಯಕ್ರಮ ಶುರುವಾತಿಗೆ ಆ ಪಲ್ಲಕ್ಕಿ ಒಂದು ಬಂದು ಮುಟ್ಟಿದೆ. ಅದು ಒಂದು ದೊಡ್ಡ ವಿಶೇಷ ನಮಗೆ ಎಲ್ಲರಿಗೂ. ಏನೇನು ಕಾರ್ಪಣ್ಯ ಉಂಟು ಆ ಎಲ್ಲ ಕಾರ್ಪಣ್ಯ ದೇವರಲ್ಲಿ ಅವರು ಬೇಡ್ಕೊಂಡಲ್ಲಿ ಆ ಕಾರ್ಪಣ್ಯ ಎಲ್ಲ ದೂರ ಮಾಡ್ತಾನೆ ಹೇಳಿ ಇದು ಒಂದು ದೊಡ್ಡ ನಿರ್ದೇಶನ ಸಿಕ್ಕಿದೆ ನಮಗೆ. ಅದೇ ಪ್ರಕಾರ ಗುರುಗಳು ಬರ್ತಾರೆ. ಗುರುಗಳ ಆಗಮನದಿಂದ ನಮ್ಮ ಇಲ್ಲಿ ಕ್ಷೇತ್ರ ಪಾವನೆಯಾಗಿ ಎಲ್ಲ ಭಕ್ತ ಜನರದು, ಎಲ್ಲ ಕುಟುಂಬದವ್ರದ್ದು ಮತ್ತು ಈ ಟ್ರಸ್ಟಿಂದು ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ಎಲ್ಲ ಕಾರ್ಯ ನಡೆಯುವಂತೆ ಮಾಡಿ ಅವ್ರದ್ದು ಒಂದು ಆಶೀರ್ವಾದ ನಮ್ಗೆ ಸಿಗುವಂತೆ ಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆಲ್ಲ ಸಹಕರಿಸಬೇಕು ಹೇಳಿ ವಿನಂತಿಸಿ.
Canara plus news, Kumta.